ಬಂದಿದ್ದಾದರೆ ಅವರೆಲ್ಲ ಬಿಟ್ಟು ಬಂದಿದ್ದೇನೆ ಅಂತ ಹೇಳ್ತಾರೆ. ಆದರೆ ಅವರಿಗೆ ಬರ್ತಕ್ಕಂಥ ಆ ಜಮೀನಿನ ಪಾಲನ್ನು ಯಾರ ಹೆಸರಿಗೆ ಅವರು ಬರೆಸಿಕೊಟ್ಟಿದ್ದಾರಂತ ನಮಗೆ ಅದು ಬೇಕಾಗಿದೆ. ಅವರು ಸ್ಪಷ್ಟೀಕರಣ ನೀಡಲಿ. ಅವರು 100 ಎಕರೆ ಜಮೀನು ಅವರ ಕುಟುಂಬಕ್ಕೆ ಇದ್ದರೆ ಅವರ ಕುಟುಂಬದ ಅವರಿಗೆ ಪಾಲಿಗೆ ಬರ್ತಕ್ಕಂಥ ಜಮೀನನ್ನು ಯಾರ ಹೆಸರಿಗೆ ಅವರು ದಾನ ಮಾಡಿದ್ದಾರೆ, ಇಲ್ಲದ್ರೆ ಯಾರ ಹೆಸರಿಗೆ ಅದನ್ನು ಬರೆಸಿಕೊಟ್ಟಿದ್ದಾರೆ ಅಂತ ಹೇಳ್ತಕ್ಕಂಥ ಒಂದು ವಿಷಯವನ್ನು ಅವರು ಬಹಿರಂಗ ಮಾಡಬೇಕು. ಮತ್ತು ನಾನು ಮೊನ್ನೆ ಪಕ್ಷದ ಎಲ್ಲ ಮುಖಂಡರಿಗೆ ಮಾತಾಡಿದ್ದೇನೆ. ಪಕ್ಷ ಶಾಸಕರ ಸಮೇತ ಬ್ಲಾಕ್ ಅಧ್ಯಕ್ಷರಿಗೆ ಎಲ್ಲರಿಗೆ ನಾನು ಮನವಿ ಮಾಡ್ತೇನೆ. ಈ ಹಗರಣ ಈಗ ತನಿಖೆ ಹಂತದಲ್ಲಿದೆ. ಎಲ್ಲ ಇಲಾಖೆಯ ಅಧಿಕಾರಿಗಳು ಅದನ್ನು ತನಿಖೆ ಮಾಡ್ತಾರೆ. ಅವರು ತಪ್ಪಿಸ್ತಾರ ಆಗ್ತಾರೆ. ಅದಕ್ಕಿಂತ ಮುಂಚೆ ಅವರು ನಗರ ಕಾಂಗ್ರೆಸ್ ಅಧ್ಯಕ್ಷಕ್ಕೆ ರಾಜೀನಾಮೆ ಕೊಡಬೇಕಾಗ್ತದೆ. ನೋಡಿ ಸ್ವಾಮಿ, ನಾನು ಕೂಡ ಕಳೆದ 30-32 ವರ್ಷಗಳಿಂದ ಪುತ್ತೂರಿನಲ್ಲಿ ನಾನು ಸೊರಕೆಯ ಕಾಲದಿಂದ ಇಷ್ಟರವರೆಗೆ ನಾನು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಸಾಮಾಜಿಕ ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಒಮ್ಮೆ KP ಅಬ್ದುಲ್ಲರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಆಗ ವಿನಯ್ ಕುಮಾರ್ ಸೊರಕೆ ಇಲ್ಲಿ MLA ಆಗಿದ್ದರು. ಆಗ ಸಂಪ್ಯ ಮಂಡಲ ಪ್ರಧಾನರಾಗಿ ಇವರು ಆಯ್ಕೆಯಾದರು. ಆಗ ಪಕ್ಷದಲ್ಲಿ ಭಾಳ ಗೊಂದಲಗಳಾಯಿತು. ಒಂದು ಗುಂಪು ಇವರನ್ನು ಮಾಡಬಾರದು, ಒಂದು ಗುಂಪು ಇವರನ್ನು ಮಾಡಬೇಕು ಅಂತೇಳಿ. ಆಗ KP ಅಬ್ದುಲ್ರು ಏನು ಹೇಳಿದರು ಗೊತ್ತಾ? ಅವರು ಈಗ ತೀರು ಹೋಗಿದ್ದಾರೆ. KP ಅಬ್ದುಲ್ರು ಏನು ಹೇಳಿದರು ಅಂತ ಹೇಳಿದರೆ, ನಮ್ಮ ಲೀಡರ್ಗಳ ಹತ್ರ, ನಮ್ಮ ಬಾಬ್ ಭಂಡಾರಿ, ನಮ್ಮ CP Jayaramgowda, Jeevan Bhandari, Dolphy Rego, ಮತ್ತು ಚೆಲ್ಲಿಯಡ್ಕ ನವೀನ್ ರಯ್ಯ ತಂದೆ ಚೆಲ್ಲಿಯಡ್ಕ ನಮ್ಮ ರೈಯವರು, ದೇವಪ್ಪಗೌಡರು, ಅದೇ ರೀತಿ ಹಲವಾರು ಕಾಂಗ್ರೆಸ್ ಮುಖಂಡರು ಒಂದು ಕಡೆ ಸೇರಿದಾಗ KP ಅಬ್ದುಲ್ರು ಒಂದು ಮಾತನ್ನು ಹೇಳಿದರು. ನಿಕ್ಲು ಒಂಜಿ ಮರೀನ ಸಾಂಗ್ ಕೊಂದುಲ್ಲಾರು, ನಿಕ್ಲು ಜಾಸ್ತಿ ಐಕ್ ಇನ್ನೂ ಮಲ್ಪೆರ ಪೋಡ್ಚ್, ನಿಕ್ಲೆಗೆ ಅವು ತುಚ್ಚು ಅಂತೇಳಿ. ಸ್ವಲ್ಪ ದಿನ ನಂತರ ಹಾಗೆ ಆಯಿತು. ಅದರ ನಂತರ ಸುಧಾಕರ್ ಶೆಟ್ಟಿಯವರೊಮ್ಮೆ ನನಗೆ ಮನೆಯಲ್ಲಿ, ಅವ್ರ ಮನೆಯಲ್ಲಿ ಹೇಳಿದ್ರು, ಈಗ ಮೊನ್ನೆ ತೀರೋದ್ರು, ನಮ್ಮ ಆಯ್ನ ಪಿರವಡೆ ಪೋಡ್ಚಿ ಆ ಎನ್ನೊಟ್ಟಿಗೂ ಸುಮಾರು ವರ್ಷ ರೋಸನಿ ಹೋಟೆಲ್ಡೇ ಮಧ್ಯಾಹ್ನ ಉಂಡು ರಾಜಕೀಯ ಮಲ್ತು ಒಂದಿತ್ತನೆ, ಎಂಕೆ ವಿರೋಧ ಮಲ್ತೆ ಬುಕ್ಕು ನಿಕ್ಕಿ ಎತ್ತು ಸಪೋರ್ಟ್ ಮಲ್ಪೆ ಅಂತ ಕೇಳಿದ್ದಾರೆ. ಮೊಹಮ್ಮದ್ ಅಲಿ ಅವರು ಎಲ್ಲ ನಾಯಕರ ಹತ್ರ, ಎಲ್ಲ ಕಾರ್ಯಕರ್ತರ ಹತ್ರ ಅವರು ಸರಿಯಾಗಿ ಇರ್ತಿದ್ರೆ ಅವರಿಗೆ MLA candidate ಆಗ್ತಿದ್ರು ಪುತ್ತೂರಲ್ಲಿ. ನಗರಸಭೆಯ ಅಧ್ಯಕ್ಷ ಆಗುವ ವಿರೋಧ ಆಯಿತು. ಅವರಿಗೆ ಎಲ್ಲರೂ ವಿರೋಧಿಗಳೇ ಹುಟ್ಟಿಕೊಂಡಿದ್ದಾರೆ. ಎಷ್ಟು ಜನ ವಿರೋಧಿಗಳು. ಮೊನ್ನೆ ನಾನು ಕಮಿಷನರ್ಗೆ ನಾನು ಅದರ ಕಾಪಿಯನ್ನು ಕೊಡಲಿಕ್ಕೆ ಹೋದಾಗ ಅವರು ಹೇಳಿದರು, ನನ್ನ ಮೇಲೆ ಹೇಗಾದರೂ ಕಂಪ್ಲೇಂಟ್ ಉಂಟು ಮಾರೆ, ಆ ರೂಪಾ ಶೆಟ್ಟಿಯ ಮೇಲೆ 140 ಇಂಕ್ವೈರಿ ಹಂತದಲ್ಲಿದೆ ಅಂತ. 140 ಕಂಪ್ಲೇಂಟ್, ಒಂದು ಖಾಲಿ ಒಂದು ರೂಪಾ ಶೆಟ್ಟಿ. ಇಷ್ಟ ತನಕ ಪುತ್ತೂರು ನಗರಸಭೆಯಲ್ಲಿ ಇಷ್ಟು ವರ್ಷದಿಂದ ಅವ ಮುನ್ಸಿಪಾಲಿಟಿ ಮೆಂಬರ್ ಆದಲ್ಲ, ಆಗ ಎಷ್ಟು ಜನ ಮುಖ್ಯಾಧಿಕಾರಿಗಳು ಈಗ ಕಮಿಷನರ್ ಗ್ರೇಡಲ್ಲಿದೆ, ಮುಖ್ಯಾಧಿಕಾರಿಗಳ ಹತ್ರ ಎಲ್ಲರ ಹತ್ರ ಗಲಾಟೆ, ನಮ್ಮ ಹತ್ರ ಬಿಡಿ, ಕಾಂಗ್ರೆಸ್ ಲೀಡರ್ಗಳ ಹತ್ರ ಬಿಡಿ, ಅಧಿಕಾರಿಗಳ ಹತ್ರ ಕೂಡ, ಅಧಿಕಾರಿಗಳ ಹತ್ರ ನಾವು ಅವ್ರು ತಪ್ಪು ಮಾಡಿದರೆ ಮಾತಾಡಬೇಕು. ಆದರೆ ಒಂದು ಮಾನಸಿಕ ಹಿಂಸೆ ಕೊಡ್ತಕ್ಕಂಥದ್ದು ದೇವರು ಮೆಚ್ಚುವ ಕೆಲಸ ಅಲ್ಲ. ಅದಲ್ಲದೆ ಒಂದು ಮೊಹಮ್ಮದ್ ಅಲಿ ಅಂತ ಹೇಳುವ ವ್ಯಕ್ತಿ ಒಂದು ಮುಸಲ್ಮಾನ್ ಧರ್ಮಕ್ಕೆ ಸೇರಿದ, ಒಂದು ಇಸ್ಲಾಂ ಮತಕ್ಕೆ ಸೇರಿದ ಜನ. ನಮ್ಮ ತತ್ವ ಏನು ಹೇಳ್ತದೆ ಅಂತ ಹೇಳಿದರೆ, ಇನ್ನೊಬ್ಬರಿಗೆ ಸಹಾಯ ಮಾಡು, ಇನ್ನೊಬ್ಬರಿಗೆ ನೀನು ಅವಹೇಳನ ಮಾಡಬೇಡ ಅಂತ. ನಾನು ಯಾವತ್ತೂ ಯಾವ ನಾಯಕರನ್ನು ಕೂಡ, ಯಾವ ಧರ್ಮದ ಜನರೇ ಇರಲಿ ಸಮಾಜದಲ್ಲಿ, ನಾನು ಅವಹೇಳನ ಮಾಡ್ತಕ್ಕಂಥ ಕೆಲಸಕ್ಕೆ ನಾನು ಹೋಗೋದಿಲ್ಲ. ನಾನಿದು ಪತ್ರಿಕಾಗೋಷ್ಠಿ ಈಗ ನನಗೆ ಕರೆಯದೆ ಉಪಾಯ ಇಲ್ಲ. ನಾವು ಹೇಳಿದ್ದು ಸುಳ್ಳು, ಸುಪಾರಿ ತಗೊಂಡು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಸುಪಾರಿ ತಗೊಂಡು ಸುಪಾರಿ ಅಂತ ಹೇಳುವಂಥ ಮಾತು ಅದು ನಮಗೆ ಅನ್ವಯ ಆಗುವುದಿಲ್ಲ, ಅದು ದೊಡ್ಡ ದೊಡ್ಡ ಗೂಂಡಾಗಳಿಗೆ ಅನ್ವಯ ಆಗ್ತದೆ. ಸುಪಾರಿ ತಗೊಂಡು ಬೇರೆ ರೀತಿಯ ಮರ್ಡರ್ ಗಿರ್ಡರ್ ಮಾಡ್ತಾರೆ. ನಮಗೆ ಸುಪಾರಿ ತಗೊಂಡಿದ್ದಾರೆ ಅಂತ ವಾಟ್ಸಪ್ಪಲ್ಲಿ ಅದರಲ್ಲಿ ಇದರಲ್ಲೆಲ್ಲ ಬರೆದಿದ್ದಾರೆ. ನಮ್ಮ ಹಿಂದೆ ಭಾಳ ಜನ ಇದ್ದಾರೆ ಅಂತ ಹೇಳ್ತಾರೆ. ನನಗೆ ಎಲ್ಲರ ಪರಿಚಯ ಇದೆ, ಎಲ್ಲ ಪಕ್ಷದವರ ಲೀಡರ್ಗಳು ನನಗೆ ಪರಿಚಯ ಇದೆ. ನಾವು ಯಾರ ಹತ್ರ ನಿಷ್ಠುರ ರಾಜಕೀಯ ನಾವು ಮಾಡೋದಿಲ್ಲ. ಈಗ ಉದಾಹರಣೆಗೆ ಎಲ್ಲ ಪಕ್ಷದ ನಾಯಕರು ಇರ್ಬೋದು, ಇವರು ಎಲ್ಲ ಪಕ್ಷದ ನಾಯಕರಿಗೂ ತೊಂದರೆ ಮಾಡಿದ್ದಾರೆ. ನನಗೆ ಎಲ್ಲ ಪಕ್ಷದ ನಾಯಕರು, JDSನವರು, BJPಯವರು, ಕಮ್ಯುನಿಸ್ಟ್ನವರು ಎಲ್ಲರೂ ಮೊನ್ನೆಯಿಂದ ನನಗೆ ಕಾಲ್ ಮಾಡಿದ್ದಾರೆ, ಬಿಡಬಾರ್ದು, ನಿಮ್ಮ ಹಿಂಬದಿ ನಾವು ಇದ್ದೇವೆ ಅಂತೇಳಿ. ನಾವು ಇವರಿಗೆ ಆವತ್ತಿನಿಂದ ಮುತ್ತಪ್ರೈ ಕಾಲದಿಂದ, ದೊಡ್ಡ ದೊಡ್ಡ ಲೀಡರ್ಗಳಿದ್ದ ಕಾಲದಿಂದ ಇವರಿಗೆ ಎಲ್ಲರೂ ಹಾಗೆ, ನಮಗೆ ಯಾರ ಹತ್ರ ಹಾಗೆ ಇಲ್ಲ. ನಂಜಿಯಲ್ಲಿ ಮತ್ತು ಬೇರೆ ರೀತಿಯಲ್ಲಿ ಕೆಲವು ಹಗೆಗಳು ಬರ್ತದೆ. ಆದರೆ ನಾವು ಯಾವ ಬಿಲ್ಡಿಂಗು ನಾನು ಕಂಪ್ಲೇಂಟ್ ಮಾಡಲಿಲ್ಲ. ನನಗೆ ಮತ್ತು ಸಹ ಮಾಹಿತಿ ಬಂತು ಮೊನ್ನೆ, ನಾನು ಅಷ್ಟು ಜನರ ಹೆಸರು ಹೇಳಿದಲ್ಲ. ಸಂಪ್ಯ ಗ್ರಾಮಾಂತರ ಪ್ರದೇಶ ಆರ್ಯಾಪು ಸೊಸೈಟಿಯ ಎದುರುಗಡೆ ಪಾಂಡುರಂಗ ಶಣಿ ಅಂತ ಒಬ್ಬರು ಇದ್ದಾರೆ, ಅವರಿಗೆ ಮನೆ ಕಟ್ಟಲಿಕ್ಕೆ ಕಂಪ್ಲೇಂಟ್ ಮಾಡಿದ್ದಾರೆ. ಸುಲೈಮಾನ್ ಅಂತ ಹೇಳುವವರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಮತ್ತು ದರ್ಬೆಯಲ್ಲಿ ಉಮೇಶ್ ನಾಯ್ಕ್ ಸಾಹಿತಿಯವರು, ಸಾಹಿತಿ ಅಂತ ಹೇಳಿದರು ಒಬ್ಬರು. ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿಲ್ಲ. ನನಗೆ ಬೇರೊಬ್ಬರು ಫ್ರೆಂಡ್ ಫೋನ್ ಮಾಡಿ ಹೇಳಿದ್ರು, ನಾಳೆ ನೀವು ಪತ್ರಿಕಾಗೋಷ್ಠಿಯಲ್ಲಿ ಹೇಳಬೇಕು ಅಂತೇಳಿ. ಇದು ಉಮೇಶ್ ನಾಯ್ಕ್ ಅಂತ ಹೇಳುವವರು, ಅವರು ಅವರ ಬಿಲ್ಡಿಂಗ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ. ದರ್ಬೆಯಲ್ಲಿ ಕಿರಣ್ ಎಂಟರ್ಪ್ರೈಸಸ್ ಅಂತ ಒಂದು ಸರ್ವಿಸ್ ಸ್ಟೇಷನ್ ಇದೆ, ಅವರು ಕೂಡ ನನಗೆ ಕಾಲ್ ಮಾಡಿದ್ದಾರೆ. ಕಾಂತಾ ಬಂದವರು ಕಾಲ್ ಮಾಡಿದ್ದಾರೆ. ಮತ್ತು ಬೇರೆ ಇಲ್ಲಿ ತುಂಬ, ಈಗ ನಾನು ಮುನ್ಸಿಪಾಲ್ಟಿಯಲ್ಲಿ ಕಮಿಷನರ್ಗೆ ಕೇಳಿದ್ದೇನೆ, ಮೊಹಮ್ಮದ್ ಅಲಿಯ ಸಹಿ ಇರುವ ಕಂಪ್ಲೇಂಟ್ ಅದು ಲೀಗಲ್ ಅನ್ಲೀಗಲ್ ಎರಡು ನನಗೆ ಕೊಡಬೇಕು. ಲೀಗಲ್ ಇದ್ದದಕ್ಕೂ ಅವ ಕಂಪ್ಲೇಂಟ್ ಮಾಡಿದ್ದಾನೆ, ಇಲ್ಲೀಗಲ್ಗೆ ಮಾಡಿದ್ದಾನೆ. ಇಲ್ಲೀಗಲ್ ನಾನು ಸಪೋರ್ಟ್ ಮಾಡುವುದಿಲ್ಲ, ಲೀಗಲ್ ಇದ್ದವರಿಗೆ ನಾನು ಅವರನ್ನೆಲ್ಲ ಬೆಂಗಳೂರಿಗೆ ಕರ್ಕೊಂಡೋಗಿ ನಿಲ್ಲಿಸಿ ರಹೀಂ ಖಾನ್ ಹತ್ರ ಮಾತಾಡಿ, ನಗರಸಭಾ ಮಿನಿಸ್ಟರ್ ರಹೀಂ ಖಾನ್ ಮೊನ್ನೆ ನನಗೆ ಸಿಕ್ಕಿದ್ದಾರೆ, ಮಾತಾಡಿದ್ದೇನೆ. ಅವರು ಹೇಳಿದರು, ನೀವು ಅರ್ಜಿ ಮಾಡಿ, ನಮಗೆ ತೊಂದರೆ ಇದ್ದರೆ ನಾನು ಅದಕ್ಕೆ ಸಹಾಯ ಮಾಡ್ತೇನೆ ಅಂತ ಹೇಳಿದ್ದಾರೆ. ದಿನೇಶ್ ಗುಂಡೂರಾವ್ ಜಿಲ್ಲಾ ಉಸ್ತುವಾರಿ ಸಚಿವರು, ಅವರಿಗೂ ಕೂಡ ಹೇಳಿದ್ದೇನೆ. ಮತ್ತು ರಮಾನಾಥ್ ರೈ, ವಿನಯ್ ಕುಮಾರ್ ಸೊರಕೆ, ಅಶೋಕ್ ರೈ, ಹೇಮನಾಥ್ ಶೆಟ್ಟಿ ಎಲ್ರಿಗೂ ನಾನು ಹೇಳ್ತೇನೆ. ಮತ್ತೊಂದು ವಿಚಾರ ಏನು ಅಂತ ಹೇಳಿದರೆ, ಅವರು ಹೇಮನಾಥ್ ಶೆಟ್ಟಿ ಜೊತೆಯಲ್ಲಿದ್ದರು, ಬ್ಲಾಕ್ ಅಧ್ಯಕ್ಷರು ಇವಾಗ ಹೇಮನಾಥ್ ಶೆಟ್ಟಿ ಜೊತೆಯಲ್ಲಿರುವಾಗ ನಾನು ಸ್ವಲ್ಪ ಆಚೆ ಇದ್ದೆ. ಆಗ ಸಾಲ್ಮರದಲ್ಲಿ ಒಂದು ಮೀಟಿಂಗ್ ಆದಾಗ ಕಿಟ್ಟನಗೌಡರು ಇದ್ದು, ಬಪ್ಪಳಿಗೆ ಹಿರಿಯರಾದ ಕಿಟ್ಟನಗೌಡರು, ಅವರು ಅದೇ ಮೀಟಿಂಗಲ್ಲಿ ನಮಗೆ ಡೋಸ್ ಇಟ್ಟು ಏನು ಮಾತಾಡಿದ್ದೆ ಗೊತ್ತ, 20 ವರ್ಷ ಮೊದಲು ನಾನು ಬಡವರಿಗೆ ಕೊಡ್ತೇನೆ ಈ ಜಾಗವನ್ನು ಅಂತ. ಹೇಗೆ ಕೊಡೋದು ಸ್ವಾಮಿ ಇವ? ಅಲ್ಲಿ 6 ಸೆನ್ಸು, 6 ಸೈಟುಗಳು, ಪತ್ರಕರ್ತಾರೆ, 6 ಸೈಟುಗಳು ಅಲ್ಲಿ ಸರಕಾರ ಆಗಿದೆ, ಇವ ಹೇಗೆ ಕೊಡ್ತಾನೆ? 6 ಸೈಟುಗಳು ಸರಕಾರ ಆಗಿದೆ, ಅದಕ್ಕೆ ಸರ್ಕಾರ ತಗೊಳ್ಳಿ, ಸರ್ಕಾರ ಯಾರಿಗಾದ್ರು ಕೊಡಲಿ. ಮತ್ತು ಅಲ್ಲಿ 2 ಸೈಟ್ ಮಾಡಿದಾರಲ್ಲ ಕೆಮಿಂಜೆಯಲ್ಲಿ, ಅಲ್ಲಿ 30 ಸೆನ್ಸು ಜಾಗ ಸರ್ಕಾರಕ್ಕೆ ಉದ್ದೇಶಕ್ಕೆ ಇಟ್ಟಿದ್ದಾರೆ. ಅದರಲ್ಲಿ ಸೈಡಲ್ಲಿದ್ದ 10 ಸೆನ್ಸನ್ನು ಇವ ಇನ್ಫ್ಲುಯೆನ್ಸ್ ಮಾಡಿ DV ಸದಾನಂದಗೌಡರ ಹತ್ರ ಮಾತಾಡಿ ಮಾಡಿಸಿದ್ದು. ಈಗ ಏನಾಗ್ತದೆ, ಹಕ್ಕುಪತ್ರದ ಹಿಂಬದಿ ಒಂದು ಹಕ್ಕುಪತ್ರ ಒಬ್ಬನಿಗೆ ಕೊಟ್ಟರೆ ಅದರಲ್ಲಿ ಒಂದು ಕಂಡೀಷನ್ಸ್ ಇದೆ, 2 ವರ್ಷದ ಒಳಗೆ ಮನೆ ಕಟ್ಟತಕ್ಕದ್ದು. ಅಗತ್ಯ ಇದ್ದವ 2 ವರ್ಷದ ಒಳಗೆ ಮನೆ ಕಟ್ತಾನೆ, ಅಗತ್ಯ ಇಲ್ಲದವ ಕಟ್ಟುವುದಿಲ್ಲ. ಈಗ ಇವ 12 ವರ್ಷ ಕಳೆದು ಮನೆ ಕಟ್ಟಲಿಕ್ಕೆ ಹೊರಡಿದ್ದಾನೆ. ಜೈನಬಿಯ GPA ತಗೊಂಡಿದ್ದಾನೆ, ಮುನ್ಸಿಪಾಲ್ಟಿಗೆ ಅರ್ಜಿ ಕೊಡಲಿಲ್ಲ ಮನೆ ಕಟ್ಟಲಿಕ್ಕೆ. ಬೇರೆಯವರು ಮನೆಯಲ್ಲಿ ಆದರೆ ಕಟ್ಟೋದಿದ್ರೆ ಇವ ಆಗಲೇ ಫೋನ್ ಮಾಡ್ತಾನೆ. ಮೊನ್ನೆ ಪರಲೋಕದಲ್ಲಿ ಒಬ್ಬನ ಕಂಪೌಂಡಿಗೆ ಬೀಳುವಂಥ ಒಂದು ತೆಂಗಿನ ಮರವನ್ನು ಕಂಪ್ಲೇಂಟ್ ಮಾಡಿದಾಗ ಅವರು ತೆಗಿಲಿಕ್ಕೆ ಬರ್ತಾರೆ ಅಂತ ಹೇಳುವಾಗ ಆಚೆ ಕಂಪೌಂಡ್ನವರ ಪರವಾಗಿ ನಿಂತ್ಕೊಂಡು DCಗೆ ACಗೆ ಕಂಪ್ಲೇಂಟ್ ಮಾಡಿ ಅದನ್ನು ತೆಗಿಬಾರಂತ ಮಾಡಿದ್ದಾನೆ. ಇದು ನ್ಯಾಯವೇ? ಯಾಕೆ ಇದೆಲ್ಲ ಮಾಡಬೇಕು? ಇವರು ಶಾಸಕರ ಜೊತೆ ಸೇರಿ ಪಕ್ಷ ಕಟ್ಟುವ ಕೆಲಸ ಮಾಡಲಿ, ಪಕ್ಷ 10 ಜನರಿಗೆ ಉಪಕಾರ ಮಾಡುವಂಥ ಕೆಲಸ ಮಾಡಲಿ. ನಾನು ಮೊನ್ನೆ ಹೇಳಿದಲ್ಲ, ಕೆದ್ಲ ಇರೋದು ನೋಡಿ, ಅವರು ಸರಸ್ವತಿ ಬ್ಯಾಂಕಿಂದ ಲೋನ್ ಮಾಡಿದ್ದಾರೆ. ಅವರು ಭಾಳ ಪುತ್ತೂರಿನೊಂದು ಕೆದಿಲಾಯ ಕುಟುಂಬದವರು, ಒಳ್ಳೆ ಬ್ರಾಹ್ಮಣ ವರ್ಗಕ್ಕೆ ಸೇರಿದವರು. ಅವರಿಗೆಲ್ಲ ಯಾವ ವರ್ಗಕ್ಕೂ ಸೇರಿದವರು ನಾವು ತೊಂದರೆ ಮಾಡಬಾರ್ದು, ಒಬ್ಬ ದಟ್ಟ ದರಿದ್ರನಿಗೂ ನಾವು ತೊಂದರೆ ಮಾಡಬಾರ್ದು, ಸಹಾಯ ಮಾಡಬೇಕು ಕಷ್ಟದಲ್ಲಿರುವವರಿಗೆ. ಇದು ಕಂಪ್ಲೇಂಟ್, ಎಲ್ಲದಕ್ಕೂ ಕಂಪ್ಲೇಂಟ್. ಆ ಮುನ್ಸಿಪಾಲ್ಟಿಯಲ್ಲಿ ಒಬ್ಬ ST ವರ್ಗಕ್ಕೆ ಸೇರಿದ ಒಬ್ಬ ರಾಮಚಂದ್ರ ನಾಯ್ಕ ಅಂತ ಒಬ್ಬರು ಇವರಿದ್ದಾರೆ, RI. ಅವರು ಮೊನ್ನೆ ನನಗೆ ಹೇಳ್ತಾರೆ, ಸ್ವಾಮಿ ಮುಲ್ಪ ಹಿಡ್ದು ಯಾನ್ ಪೋಪೆ ದಾನೆ ಎಂತ ದಿನಾಲ ಕಂಪ್ಲೇಂಟ್ ಎನ್ನ ಮಿತ್ತು.
ಈಗ ಇವರು ಇದ್ದಾರಲ್ಲ, ಯಾರು ಮಧು ಅವರು MLA ಅವರು ಒಳ್ಳೆ ಕೆಲಸ ಮಾಡ್ತಾರೆ ಅಂತೇಳಿ ಯಾವ ಲೀಡರ್ಗಳು ಅವರಿಗೆ ತೊಂದರೆ ಮಾಡಲಿಲ್ಲ. ಅವರೇ ಹೇಳ್ತಾ ಇದ್ದಾರೆ ನಾನು ಹೋಗ್ತೇನೆ ಅಂತೇಳಿ. ನೋಡುವಾಗ ಅವರಿಗೆ ಚುನಾವಣೆ ನೀತಿ ಸಂಹಿತೆಯಲ್ಲಿ ಹೋಗಲಿಕ್ಕೆ ಆಗೋದಿಲ್ಲ. ಅವರು ಮೊನ್ನೆ ಮೊನ್ನೆ ಬಂದದ್ದು, ಹಳ ಒಂದು 4 ವರ್ಷ ಕಳೆದ್ರೆ ಟ್ರಾನ್ಸ್ಫರ್ ಮಾಡ್ತಾರೆ. ಅವ್ರು ಹೇಳಿದರು, ನನಗೆ ಇಲ್ಲಿ ಭಾಳ ಕಷ್ಟ ಆಗ್ತದೆ ಮಾರ್ರೆ, ನಾವು ಹೋದರೂ ಕೂಡ ಅವರು ಈಗ ಕೆಲಸ ಮಾಡೋದಿಲ್ಲ, ಹೆದರ್ತಾರೆ. ನಾವು ಯಾರ್ದಾದ್ರೂ ಒಂದು ಇಂಪ್ಲೆಸ್ ಮಾಡಿದರೆ ಅವರು ಹೆದರ್ತಾರೆ. ಯಾಕೆ? ನಾವು ಹೋದ ಕೂಡಲೇ ಅಲ್ಲಿ CC ಕ್ಯಾಮರಾದಲ್ಲಿ ನಮ್ಮ ಫೋಟೋ ಎಲ್ಲ ಬರ್ತದೆ ಮುನ್ಸಿಪಾಲ್ಟಿಗೆ ಹೋಗುವಾಗ. ಅಲ್ಲಿಂದಲೇ ಕಚೇರಿ ಒಳಗಡೆ ಇರ್ತಕ್ಕಂಥ ಕೆಲವು ವ್ಯಕ್ತಿಗಳು ಅವನಿಗೆ ಮಾಹಿತಿ ಕೊಡ್ತಾರೆ. ಇವತ್ತು ಕಮಿಷನರ್ ಹತ್ರ ಯಾರು ಬಂದು ಮಾತಾಡಿದ್ದಾರೆ? ಮೊನ್ನೆ ನಾನು ಮತ್ತೆ ಅದು ಹೋಗಿದ್ದೆವು. ನಾವು ಹೋದದ್ದು ಅಂತ ಹೇಳಿ ಯಾಕೆಂತ ಹೇಳಿದರೆ, ಒಂದು ಈ ಮನೆ ಉಂಟಲ್ಲ, ಅಲ್ಲಿ ಮನೆಗೆ ಒಂದು ಕಂಪ್ಲೇಂಟ್ ನಾವು ಕೊಡಲಿಕ್ಕೆ ಬಾಕಿ ಇತ್ತು. ಅದು ಸರ್ಕಾರಿ ಜಾಗದಲ್ಲಿದೆ. ಈಗ 6 ಸೈಟಲ್ಲಿ ಇದೊಂದು ಸರ್ಕಾರಿ ಜಾಗದಲ್ಲಿದೆ. ಅದನ್ನು ತೆಗಿಬೇಕು ಅನ್ನೋ ಒಂದು ನಮಗೆ ಒಂದು ಕಂಪ್ಲೇಂಟ್ ಬೇಕು ಅಂತ ಹೇಳಿದ್ದಕ್ಕೆ ಅದು ಅವರಿಗೆ DC ಬಂದಿದೆ. ನಮ್ಮ ಅರ್ಜಿ ಇಲ್ಲಿಗೆ ಒಂದು ಸ್ಪೆಷಲ್ ಬೇಕು ಅಂದರೆ ಮೊನ್ನೆ ಅರ್ಜಿ ಕೊಟ್ಟಿದ್ದೇನೆ, ACಗೆ ಕೊಟ್ಟಿದ್ದೇನೆ, DCಗೆ ಕೊಟ್ಟಿದ್ದೇನೆ, ಇವರಿಗೂ ಕೊಟ್ಟಿದ್ದೇನೆ. AC ಅವರು ಈಗ ಸೋಮವಾರ ಭೇಟಿ ಮಾಡಲಿಕ್ಕಿದೆ, ಏನಾಗಿದೆ ಅಂತ ನೋಡಬೇಕು. ತಹಸೀಲ್ದಾರ್ ಹತ್ರ ಕೂಡ ಮಾತಾಡಿದ್ದೇವೆ. ಆದ ಕಾರಣ ಅವರು ಇನ್ನೂ ಹಾಗೆ ಹೀಗೆ ಹೇಳುವುದಲ್ಲ, ತಪ್ಪು ಮಾಡಿದ್ದನ್ನು ಒಪ್ಪಿಕೊಳ್ಬೇಕು. ಇಲ್ಲದ್ರೆ ಅವರ ಮೇಲೆ ಕೇಸ್ ಈಗ ಇದಾದರೆ ಅದು ಇಲಾಖೆ ಮಾಡುವಂಥ ಕೆಲಸ. ನಾವು ದಾಖಲೆಗಳನ್ನು ಕೊಡುವ ಕೆಲಸಗಳನ್ನು ಮಾಡಿದ್ದೇವೆ. ಮತ್ತು ನಮಗೆ ಯಾರೂ ದುಡ್ಡು ಕೊಡಲಿಲ್ಲ, ನಾವು ಸುಪಾರಿ ತಗೊಳ್ಳೋ ಅವಶ್ಯಕತೆಯು ನಮಗೆ ಇಲ್ಲ. ನಾವು ಪೈಸಾ ತಗೊಂಡು ಪತ್ರಿಕಾಗೋಷ್ಠಿ ಮಾಡುವ ಗತಿಗಳು ನಮಗೆ ಬರಲಿಲ್ಲ. ಅವ ಹೇಳ್ತಾನೆ, ನಾನು ದೊಡ್ಡ 100 ಎಕರೆ ಜಮೀನ್ದಾರ, ನನಗೆ 5 ಸೆನ್ಸಿನ ಗತಿಗೇಡು ಬರಲಿಲ್ಲ ಅಂತೇಳಿ. ಇಷ್ಟೆಲ್ಲ ದಾಖಲೆಗಳಿರುವಾಗ ಇವಾಗ ಗತಿಗೇಡು ಬರಲಿಲ್ಲ, ಇದು ಸುಳ್ಳಲ್ಲ. ನಾನು ಹೇಳಿದ್ದು ಸ್ವಾಮಿ, ಈ ಭೂಮಂಡಲದಲ್ಲಿ ಸೂರ್ಯ ಚಂದ್ರ ಆಕಾಶದಲ್ಲಿ ಎಷ್ಟು ಸತ್ಯವೋ ಅಷ್ಟೇ ಸತ್ಯವನ್ನು ನಾನು ಹೇಳಿದ್ದೇನೆ. ನಾನು ಸುಳ್ಳು ಹೇಳಿದರೆ ನನಗೆ ಶಿಕ್ಷೆ ಆಗಲಿ. ನಾನು ಸುಳ್ಳು ಹೇಳಿದರೆ, ನಾನು ಸುಳ್ಳು ಹೇಳಿದ್ದೇನೆ ಅಂತ ಸಾಬೀತಾದರೆ ನಾನು ಕಾಂಗ್ರೆಸ್ ಪಕ್ಷದಿಂದ, ರಾಜಕೀಯದಿಂದ, ಸಾಮಾಜಿಕ ಕ್ಷೇತ್ರದಿಂದ ನಾನು ನಿವೃತ್ತಿ ಆಗ್ತೇನೆ. ಅಷ್ಟು ಚಾಲೆಂಜ್ ನಾನು ಮಾಡ್ತೇನೆ.